ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಡುಗೆ ಮನೆ ಕಡೆ ಬಂದು ತಿಂಡಿ ತಯಾರಿಸಿ ಶೈಲಜಾ, ಉಜ್ವಲ ಹಾಗೆ ಜಯಂತ್ ಅವರನ್ನ ತಿಂಡಿಗೆ ಕರೆದು ಬರುತ್ತಾಳೆ. ಆಕಾಶ್ ಒಬ್ಬನಿಗೆ ಮನೆ ಕೆಲಸದವನನ್ನ ಕರೆದು ಬರಲು ಹೇಳಿ ಸುಮ್ಮನಾಗುತ್ತಾಳೆ. ಅವಳ ಕೈ ರುಚಿ ಹೊಸತೇನಲ್ಲದಿದ್ರೂ ಸೊಸೆಯಾದ ಮೇಲೆ ಮಾಡಿದ ಮೊದಲನೇ ಅಡುಗೆಯನ್ನ ಹೆಚ್ಚು ಸಂತೋಷದಿಂದ ಸವಿಯುತ್ತಾ, ಚಾರು ನಿನ್ ಕೈ ರುಚಿ ಇನ್ಮೇಲೆ ಪರ್ಮನೆಂಟ್ ಆಗೋಯ್ತು ಮಗಳೇ ಎನ್ನುವ ಜಯಂತ್ ಮಾತಿಗೆ ಚಾರು ನಕ್ಕರೆ ಉಜ್ವಲ ಉರಿದು ಬಿದ್ದು, ಜಯಂತ್ ನನ್ನ ಸೊಸೆ ಬಂದ್ಮೇಲೆ ಅವಳ ಕೈ ರುಚಿಗೆ ಅಡಿಕ್ಟ್ ಆಗ್ತೀರಾ ನೀವು ನೋಡ್ತೀರಿ ಎಂದು ನಕ್ಕಳು. ಅವಳ ಕೊಂಕು ಮಾತು ಎಲ್ರಿಗೂ ಸಹಜದ ವಿಚಾರವೇ ಸರಿ. ತಡವಾಗಿ ತಿಂಡಿಗೆ ಬರುವ ಆಕಾಶ್ ಚಾರು ಕಡೆ ನೋಡುತ್ತಾ, ಕರ್ಮ, ಇವಳು ನನ್ನ ಕನ್ಸಲ್ಲೂ ನನ್ನ ಮನೆಯಲ್ಲಿ ನನಗೆ ಅತ್ತಿಗೆ ಆಗ್ತಾಳೆ ಅಂತ ಊಹಿಸಿರ್ಲಿಲ್ಲ. ಇವಳ ತಂಗಿ ನನ್ನ ಮದುವೆ ಆಗ್ಬೇಕಂತೆ, ಕರ್ಮ ಕರ್ಮ ಎಂದು ಬೈಕೊಂಡೆ ತಿಂಡಿ ಶುರು ಮಾಡಿದ. ಚಾರು ಮಾಡಿದ್ದ ಪೂರಿ, ಸಾಗು ಹಾಗೆ ಕಾಶಿ ಹಲ್ವಾ ತಿಂದವರು ಮತ್ತೊಮ್ಮೆ ಮಗದೊಮ್ಮೆ ತಿನ್ನಲು ಬಯಸಲೇಬೇಕಾಗಿತ್ತು. ಅದರಲ್ಲೂ ಜಯಂತ್ ಹೊಟ್ಟೆ ಬಿಗಿಯುವಷ್ಟು ತಿಂದು ಬ್ಯಾಂಕ್ ಕೆಲಸಕ್ಕೆ ಹೋದರು. ಉಜ್ವಲ ಅವಳ ಯೂಟ್ಯೂಬ್ ಚಾನೆಲ್ ಕಡೆ ವ್ಲಾಗ್ ಮಾಡಲು ಹೋದಳು. ಆದರೆ ತಿಂಡಿ ಮುಗಿಸುವ ಶೈಲಜಾ ಮಾತ್ರ, ಚಾರು ನಿನ್ನತ್ರ ಮಾತಾಡಬೇಕು, ನನ್ನ ರೂಮಿಗೆ ಬಾ ಎಂದು ಕರೆದು ಹೋದ್ರು. ಅವರು ಕರೆದಂತೆ ಅವರ ರೂಮಿಗೆ ಬರುವ ಚಾರು, ಏನ್ ಹೇಳಿ ಅಮ್ಮ ಎಂದು ನಗುತ್ತಾ ಕೇಳಲು ಬಾಗಿಲಾಕುವ ಚಾರು ಬಾಗಿಲಾಕುವ ಶೈಲಜರವರು ಚಾರು ಬಳಿ ಬಂದು, ಚಾರು ಈ ಮದ್ವೆ ನೀನ್ ಯಾಕಾದೆ, ಕಾರಣ ಏನು? ನೀನ್ ಈ ಮದ್ವೆನ ಯಾವ ಕಾರಣಕ್ಕಾಗಿದ್ರೂ ಅದು ಒಳ್ಳೆ ಉದ್ದೇಶವೇ ಆಗಿರುತ್ತೆ ಅನ್ನೋ ನಂಬಿಕೆ ಇದೆ ಎಂದವರ ಮಾತಿನ ಉದ್ದೇಶ ಇನ್ನೂ ತಿಳಿಯಲಿಲ್ಲ ಹುಡುಗಿಗೆ. ಆದ್ರೆ ಚಾರು, ಅವನ್ ಸರಿಗಿಲ್ಲ, ಹಾಗಂತ ಕೆಟ್ಟವನಲ್ಲ, ಹಾಗೆ ಒಳ್ಳೆಯವನೂ ಅಲ್ಲ ಎಂದು ಒಗಟಾಗಿ ಮಾತಾಡುವಾಗ ಅವರ ಕೈ ಹಿಡಿದು, ಅಮ್ಮ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ ಹೇಳಿ ಅಮ್ಮ ಎಂದವಳ ಮಾತಿಗೆ, ಈ ಮದ್ವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಮಗಳೇ, ನಾವು ಹಣೆ ಬರಹ ಬದಲಾಯಿಸೋಕ್ಕಾಗಲ್ಲ. ನೀನ್ ಸಂತೋಷ್ ಕೈ ಹಿಡಿಬೇಕಿತ್ತು, ಆದ್ರೆ ಕೊನೆ ಕ್ಷಣದಲ್ಲಿ ದಚ್ಚು ಕೈ ಹಿಡಿದೆ. ಮದ್ವೆ ಮುಗೀತು, ಆದ್ರೆ ಸಂಸಾರ ಮುಗಿಯದ ಕತೆ ಅಲ್ವಾ ಎಂದವರ ಮಾತಿಗೆ, ಅಮ್ಮ ನಂಗೇನು ಅರ್ಥ ಆಗ್ತಿಲ್ಲ ಎನ್ನುತ್ತಾಳೆ ಚಾರು. ಇಷ್ಟವಿಲ್ಲದೆ ಸಂಸಾರ ಮಾಡೋಕ್ಕಾಗಲ್ಲ ಮಗಳೇ, ಸವಾಲುಗಳ ಮಾಲೆ ಧರಿಸಿ ಸಂಸಾರ ಮಾಡ್ತೀವಿ ಅಂದ್ರೆ ಅದು ಅಸಾಧ್ಯ. ಮದ್ವೆ ಹುಡುಗಾಟದ ವಿಚಾರ ಅಲ್ಲ. ಅವನಿಗೆ ಮನೆ, ಮನೆಯವರು, ಪ್ರೀತಿ, ವಿಶ್ವಾಸ ಯಾವುದ್ರ ಬೆಲೆ ಗೊತ್ತಿಲ್ಲ. ಒಬ್ಬರ ಮೊಗದಲ್ಲಿ ನೋವು ತರಿಸಿ ನಗುವ ಕ್ರೂರಿ ಅವನು. ಏನಾದ್ರೂ ತಾನೇ ಗೆಲ್ಬೇಕು ಅಂತ ಹಠ ಸಾಧಿಸೋ ಮೊಂಡು ಅವನು. ಅವನ ಜೊತೆ ನಿನ್ ಬದುಕು ಹಾಳು ಮಾಡ್ಕೊಳ್ಳೋ ಸಾಹಸ ಬೇಡ ಅನ್ನೋದೇ ನನ್ನ ಉದ್ದೇಶ ಎಂದವರ ನೋಡಿ, ಅಮ್ಮ ಇದೆಲ್ಲ ಯೋಚನೆ ಮಾಡಿದ್ದೀನಿ, ಅವನಿಗೆ ಯಾವುದ್ರ ಬೆಲೆಯೂ ಗೊತ್ತಿಲ್ಲ, ಅವನ್ ಯಾಕೆ ಹೀಗೆ ಅನ್ನೋದು ನಂಗೂ ಗೊತ್ತಿಲ್ಲ. ಆದ್ರೆ ಒಂದು ನಿಜ, ಅವನನ್ನ ಅವನಂತೆ ಹೋಗಲು ಇನ್ಮೇಲೆ ನಾನು ಬಿಡೋದಿಲ್ಲ. ಇದನ್ನ ನೀವು ಸವಾಲು ಅಂತ ತಿಳಿತೀರೋ ಅಥವಾ ಬುದ್ಧಿ ಇಲ್ಲದೆ ನಡೆಯುತ್ತಿರುವೆ ಅಂತ ನಗುವಿರೋ ಗೊತ್ತಿಲ್ಲ. ಒಂದ್ ಹೆಣ್ ಮನಸ್ಸು ಮಾಡಿದ್ರೆ ಏನಾದ್ರೂ ಸಾಧಿಸಬಹುದು ಅನ್ನೋದು ನಂಬಿಕೆ ಅಷ್ಟೆ. ಅಮ್ಮ ಮದುವೆ ಯಾಕಾದೆ ಅನ್ನೋದು ನಿಮಗೆ ಹೇಳೋಕ್ಕಾಗದ ಕತೆ. ಆದರೆ ಮದುವೆ ಆಗಿರೋ ಕಾರಣಕ್ಕಾದರೂ ನಿಮ್ಮ ಮಗನನ್ನು ನಾನು ಬದಲು ಮಾಡ್ತೀನಿ. ಅವನಿಗೆ ಪ್ರೀತಿಯ ಪಾಠ ಹೇಳ್ಕೊಡ್ತೀನಿ. ಅವನಿಗೆ ಮನೆ ಮನೆಯವರ ಬಗ್ಗೆ ಕಾಳಜಿ ಮೂಡುವಂತೆ ಮಾಡ್ತೀನಿ. ಅವನಿಗೆ ಅವನ ಅಸುರತನ ಹೋಗುವ ಹಾಗೆ ಮಾಡ್ತೀನಿ ಎಂದವಳ ಮಾತಿಗೆ ನಕ್ಕವರು, ಹನ್ನೆರಡು ವರ್ಷದಿಂದ ಆಗದ ಕೆಲಸ ಈಗ ಆಗುತ್ತಾ ಮಗಳೇ ಎಂದಾಗ, ಎಲ್ಲದಕ್ಕೂ ಸಮಯ ಕೂಡಿ ಬರಬೇಕು ಅಮ್ಮ, ಈಗ ಬಂದಿದೆ ಅನ್ಕೊಳ್ಳಿ ಎಂದಾಗ ಅವಳ ಮಾತಲ್ಲಿ ಅದೇನೋ ಆತ್ಮವಿಶ್ವಾಸ ಮೂಡಿದಂತಾಗಿತ್ತು ಅವರಿಗೆ. ಚಾರು, ನನಗೆ ನನ್ನ ಮಗ ಮನೆಯವರ ಜೊತೆ ಕೂತು ತಿಂಡಿ ಮಾಡಬೇಕು ಅಂತ ಆಸೆ. ದೇವರ ಪೂಜೆ ಮಾಡುವಾಗ ಜೊತೆ ಸೇರಿ ಪೂಜೆ ಸಲ್ಲಿಸಬೇಕು ಅನ್ನೋ ಆಸೆ. ಹೊರಗಡೆ ಹೋಗುವಾಗ ಅಮ್ಮ ಹೋಗ್ಬರ್ತೀನಿ ಅಂತ ಹೇಳಿ ಹೋಗಬೇಕು ಅನ್ನೋ ಆಸೆ. ನಾನು ಮಾಡಿದ ಅಡುಗೆ ತಿಂದು ಹೊಗಳುತ್ತಾ ನನ್ನ ಕೈಯಿಂದ ಊಟ ತಿನ್ನಿಸ್ಕೊಳ್ಬೇಕು ಅನ್ನೋ ಆಸೆ. ಅವನನ್ನು ಚಿಕ್ಕಂದಿನಲ್ಲೇ ದೂರ ಮಾಡಿಬಿಟ್ಟೆ ಮಗಳೇ. ಆಗ ಏನೆಲ್ಲ ಮಾಡಿಲ್ವೋ ಆ ಎಲ್ಲ ಸೇವೆಗಳು ಈಗ ಮಾಡಬೇಕು ಅನ್ನೋ ಆಸೆ ಎಂದು ಒಂದೇ ಉಸಿರಿನಲ್ಲಿ ನುಡಿದವರ ಕಣ್ಣಂಚಿನಿಂದ ಕಣ್ಣಂಚಿಂದ ನೀರು ಬಂದಿತ್ತು. ಪಾಪ, ಅವ್ರಿಗೆ ಮಗನ ಮೇಲೆ ಅಪಾರ ಪ್ರೀತಿ ಇದೆ. ಆದರೆ ಬಾಲ್ಯದಲ್ಲಿ ನಡೆದ ಆ ಘಟನೆಯೊಂದೇ ಇವೆಲ್ಲದಕ್ಕೂ ಕಡಿವಾಣ ಹಾಕ್ಬಿಟ್ಟಿದೆ. ಅಮ್ಮ, ನಿಮ್ಮೆಲ್ಲ ಆಸೆಗಳನ್ನು ನಾನು ಈಡೇರಿಸ್ತೀನಿ. ಅಲ್ಲಿ ತನಕ ನೀವು ನಾನು ಏನು ಮಾಡಿದ್ರು ಇದು ಯಾಕೆ ಮಾಡಿದೆ ಅದು ಯಾಕೆ ಮಾಡಿದೆ ಅಂತ ಕೇಳಬೇಡಿ. ನಿಮ್ಮ ಮಗನನ್ನು ದಾರಿಗೆ ತರೋಕೆ ಕೆಲವೊಮ್ಮೆ ನಾವು ಅದೇ ರೀತಿಯಲ್ಲಿ ಅದೇ ದಾರಿಯಲ್ಲಿ ಹೋಗಬೇಕು ಎಂದಾಗ, ನನ್ನ ದಚ್ಚು ವಾಪಸ್ ಸಿಕ್ಕರೆ ಸಾಕು ಮಗಳೇ, ನಾನು ಇನ್ನೇನು ಬೇಡಲ್ಲ ಎಂದು ಕೈ ಮುಗಿದವರ ಕೈ ಬಿಡಿಸಿ, ಅಮ್ಮ ಇದೆಲ್ಲ ಯಾಕೆ, ನೀವು ಇಷ್ಟು ಧೈರ್ಯ ಕೊಟ್ಟರೆ ಸಾಕು, ನಿಮ್ಮ ಮಗನನ್ನು ನಾನು ದಾರಿಗೆ ತರ್ತೀನಿ ಎಂದು ನಗುತ್ತಾ, ಆದರೆ ನಿಮ್ಮ ಮಗ ಈ ರೀತಿ ಬದಲಾಗೋಕೆ ಕಾರಣ ಏನು ಎಂದು ಕೇಳಿದಾಗ, ಅವನು ಮತ್ತೆ ಅವನ ಹೈಸ್ಕೂಲ್ ಕಣಮ್ಮ, ಅವನ ಹೈಸ್ಕೂಲ್ ದಿನಗಳಲ್ಲಿ ಎಂದು ಹೇಳೋಕೆ ಬಂದವರು ಮಾತು ಮುಂದುವರಿಸುವಾಗಲೇ ಯಾರೋ ಬಾಗಿಲು ತಟ್ಟಿದ್ದರು. ಬಾಗಿಲು ತೆರೆದು ನೋಡಿದಾಗ, ಅಮ್ಮ ಊರಿಂದ ಅಜ್ಜನ ಕರೆ ಎಂದು ಕಮಲಿ ಫೋನ್ ಕೊಟ್ಟಳು. ಅವರೊಟ್ಟಿಗೆ ಮಾತಾಡಲು ಹೋದರು ಶೈಲಜಾ. ಅವರ ಹೈಸ್ಕೂಲ್ ದಿನಗಳು ಎಂದ ಪದವು ಲಕ್ಕಿ ಬಗ್ಗೆ ಸಂತು ಹೇಳಿದ ಕತೆ ನೆನಪಿಸಿತ್ತು ಚಾರುಗೆ. ಮತ್ತೆ ಸಂತೋಷ್ ಅವ್ರು ಹೇಳಿದ್ದು ನಿಜಾನೇ? ಈ ಲೂಸ್ ಆ ಹುಡುಗಿ ಹಿಂದೆ ಬಿದ್ದು ಅವಳನ್ನು ಈಗಲೂ ಹುಚ್ಚನಂತೆ ಲವ್ ಮಾಡ್ತಿದ್ದಾನೆ. ಕರ್ಮ, ಅವಳು ಸಿಗೋದು ಬೇಡ ರಾಯ್ರೆ, ಸಿಕ್ಕರೆ ಸೈಕೋ ನನ್ನ ಮಗ ಏನ್ ಮಾಡ್ತಾನೋ ಎಂದುಕೊಂಡು ಸುಮ್ಮನಾದಳು. ಆ ಕಡೆಯಿಂದ ಅಜ್ಜಿ, ಏನಮ್ಮ ಶೈಲಜಾ, ನನ್ನ ಮೊಮ್ಮಗನ ಮದ್ವೆಗೆ ನಮ್ಮನ್ನೇ ಕರೆಯದೆ ಮಾಡ್ಬಿಟ್ಟಿದ್ಯಾ? ಗಡುಸಾಗಿ ಬಂದ ಅರವತ್ತು ದಾಟಿರೋ ಹಿರಿಯ ಸುಮಲತಾ ಅವರ ಧ್ವನಿಗೆ ಹೆದರುವ ಶೈಲಜಾ, ಅತ್ತೆ ಅದು ನಾವು ಅನ್ಕೊಂಡಿರ್ಲಿಲ್ಲ ಅವನ ಮದ್ವೆ ನಡೆಯುತ್ತೆ ಅಂತ, ರಾಯರ ಕೃಪೆಗೆ ಸೋತ್ವಿ ಎಂದಾಗ, ಮೊಮ್ಮಗನ ಮದ್ವೆ ನೋಡೋ ಭಾಗ್ಯ ಕೂಡ ಕಿತ್ಕೊಂಡ್ಬಿಟ್ಟ ಆ ದೇವ್ರು, ಆ ದೇವ್ರ ಕೃಪೆ ಅಂತ ಯಾಕೆ ಹೇಳ್ತ್ಯಾ ಎಂದು ಸಿಟ್ಟಲ್ಲೇ ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತು ನುಡಿಯುತ್ತಿದ್ದರು ಹಿರಿಯರಾದ ಜಗನ್ನಾಥ್ ವರ್ಮರವರು. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ವಯಸ್ಸಾಗಿದ್ರು ಧ್ವನಿಯಲ್ಲಿ ಈಗಲೂ ಅದೇ ಗತ್ತು, ದಿಮಾಕು, ತಾಕತ್ತು. ಶೈಲು, ಅವನಿಗೀಗ್ಲೂ ಇವ್ರ ಮೇಲೆ ಅದೇ ಸಿಟ್ಟಿದ್ಯೇನೆ, ಯಾವ ಭಾವನೆಯೂ ಬಂದಿಲ್ವೇನೆ ಕೇಳಿದ ಸುಮಲತಾರವರಿಗೆ ಮೊಮ್ಮಗನ ಮೇಲೆ ಆಸೆ.
ಹೌದು ಅತ್ತೆ, ಅವನಿನ್ನೂ ನನ್ನನ್ನು ಸಹ ದ್ವೇಷಿಸ್ತಾನೆ. ಅವನಿಗೆ ನಾನು ಕಾಣೋದೇ ಕಷ್ಟ. ಇನ್ ಮಾವನ ಬಗ್ಗೆ ಕೋಪ ಹೋಗದೆ ಇರುತ್ತಾ ಎನ್ನುತ್ತಾರೆ ಶೈಲಜಾ. ಅವನ ಮದ್ವೆಗೆ ನಾವೆಲ್ಲ ನಿಂತು ಆಶೀರ್ವಾದಿಸ್ಬೇಕು ಅಂತ ಆಸೆ ಹೊತ್ಕೊಂಡು ಕೂತಿದ್ರೆ ಅವನಿಗೆ ಮದ್ವೆಯೇ ಮುಗ್ದು ಹೋಯ್ತಲ್ಲೇ. ಎಲ್ಲ ವಿಚಾರ ತಿಳಿತು. ಅದ್ಯಾವುದೋ ಹುಡುಗಿ ಅವನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಬಲವಂತವಾಗಿ ಮದ್ವೆ ಮಾಡ್ಕೊಂತಂತೆ ಎಂದಾಗ ಅಜ್ಜಿ ಎಲ್ಲವನ್ನ ಬಿಡಿಸಿ ಹೇಳುತ್ತಾರೆ ಶೈಲಜಾ. ಎಲ್ಲವನ್ನ ಲೌಡ್ ಸ್ಪೀಕರ್ನಲ್ಲಿ ಕೇಳಿಸಿಕೊಳ್ಳುವ ತಾತ, ಒಳ್ಳೆಯ ಹುಡುಗಿ ಅಂದ್ರೆ ಈ ರೀತಿ ಮನೆಯವ್ರ ಮಾನ ತೆಗೆಯೋ ಕೆಲಸ ಮಾಡ್ತಾಳ ಛೇ ಎಂದು ಹಿಡಿಸದಂತೆ ನುಡಿಯುತ್ತಾರೆ. ಅವರದ್ದು ಒಳ್ಳೆ ಸಂಪ್ರದಾಯಸ್ಥರ ಕುಟುಂಬ, ಅದರಲ್ಲೂ ಹಿರಿತಲೆ ಅಲ್ವಾ, ಅದಕ್ಕೆ ಈ ರೀತಿ ನುಡಿದ್ರು. ಅದನ್ನ ಕೇಳಿಸಿಕೊಳ್ಳುವ ಶೈಲಜಾ, ಮಾವ ನಿಮ್ಮ ಮೊಮ್ಮಗನನ್ನ ಬದಲು ಮಾಡೋಕೆ ಈ ಹುಡುಗಿ ಕೈಯಿಂದ ಸಾಧ್ಯ ಇದೆ, ನನ್ನ ನಂಬಿ, ದಯವಿಟ್ಟು ಕ್ಷಮಿಸಿ, ನಿಮ್ಮೆಲ್ಲರನ್ನ ಕೇಳದೆ ಆ ಹುಡುಗಿ ಕೋಳಿಗೆ ತಾಳಿ ಕಟ್ಟಿಸ್ಬಿಟ್ಟೆ ಎಂದಾಗ ಮತ್ತೆ ಸಿಟ್ಟಾಗುವ ತಾತ, ಮದ್ವೆ ಮುಗೀತು, ಸಂಬಂಧನೂ ಮುಗೀತು ಅಂತ ತಿಳ್ಕೊಳ್ತೀವಿ ಅಂತ ಹೇಳೆ ಸುಮಾ ಎಂದು ಅಜ್ಜಿಗೆ ತಿಳಿಸಲು ಅವರ ಮಾತಿಗೆ ಹೆದರುವ ಶೈಲಜಾ, ಮಾವ ಆ ರೀತಿ ನುಡಿಬೇಡಿ, ಮದ್ವೆ ಅರ್ಜೆಂಟ್ನಲ್ಲಿ ಮುಗೀತು ಅಂತಲೇ ನಾನು ರಿಸೆಪ್ಷನ್ ಬಗ್ಗೆ ಆಲೋಚನೆ ಮಾಡ್ತಿರೋದು, ನೀವೇನ್ ಹೇಳ್ತೀರಾ ಮಾವ, ನೀವು ಹೇಗೆ ಹೇಳಿದ್ರೆ ಹಾಗೆ ಎಂದು ಅವರಿಗೆ ಒಪ್ಪಿಸುತ್ತಾರೆ ಶೈಲಜಾ. ನೇರವಾಗಿ ಶೈಲಜರವರ ಜೊತೆಗೆ ಮಾತಾಡದ ಅಜ್ಜ, ಹಾಗಾದ್ರೆ ಅವನನ್ನ ಇಲ್ಲಿ ಕಳುಹಿಸಲು ಹೇಳು ಸುಮಾ, ಹೇಗಿದ್ರು ಅವನಿಗೆ ನೀನಂದ್ರೆ ಪ್ರಾಣ ಅಲ್ವಾ, ಪ್ರತಿ ಬಾರಿ ಬಂದು ನಿನ್ ಮುಖ ನೋಡ್ ಹೋಗೋದು ಗೊತ್ತಿರೋ ವಿಚಾರ, ಅಜ್ಜಿಗಾಗಿ ಬರೋಕೆ ಹೇಳು ಅಂತ ಹೇಳ ಸುಮಾ, ಅವನ್ ಬಂದ್ರೆ ಇಡೀ ಊರಿಗೆ ಊಟ ಹಾಕ್ಸಿ ಜಾತ್ರೆ ಮಾಡೋಣ, ನಮಗೂ ಊರ್ನಲ್ಲಿ ಎಲ್ರೂ ಮೊಮ್ಮಗನ್ ಬಗ್ಗೆ ಅವನ್ ಬಗ್ಗೆ ಮದ್ವೆ ಬಗ್ಗೆ ಕೇಳೋದು ತಪ್ಪುತ್ತೆ ಎಂದರು ಇಡೀ ಊರಿಗೆ ಮುಖ್ಯಸ್ಥರಾಗಿದ್ದ ಕಾರಣ. ಅವ್ರ ಮಾತು ಕೇಳಿಸಿಕೊಳ್ಳುವ ಶೈಲಜಾರಿಗೆ ಗೊತ್ತು ಅಜ್ಜನಿಗೆ ಮೊಮ್ಮಗನೆಂದರೆ ಪ್ರಾಣವೆಂದು. ಆದ್ರೆ ಸಮಯ ಸರಿಗಿಲ್ಲ. ಅಮ್ಮ ಶೈಲು, ಅವ್ರು ಹೇಳಿದ್ ಕೇಳಿಸಿದ್ಯಾ ಮಗಳೇ? ಅಜ್ಜಿ ಕೇಳಲು, ಹ್ಞೂ ಅತ್ತೆ, ಒಪ್ಸೋಕೆ ಪ್ರಯತ್ನ ಮಾಡ್ತೀನಿ, ಆದ್ರೆ ಎಂದು ರಾಗ ಎಳೆದಾಗ ತಾಳ್ಮೆ ತಾಳೆ ಕಳೆದುಕೊಂಡ ಅಜ್ಜ, ಅವನಿಗೊಪ್ಪಿಸಿ ಕರೆ ಮಾಡು ಅಂತ ಹೇಳ ಸುಮಾ, ನಮ್ಮ ಮನೆಯ ಮೊದಲ ಮೊಮ್ಮಗ ಅವನು, ಇಡೀ ಊರಿಗೆ ಏನು ಉತ್ತರ ಕೊಡ್ಬೇಕು ನಾನು, ಛೇ ಛೇ, ಈ ಸಿಟಿಗೆ ಹೋಗಿ ಶಾಸ್ತ್ರ ಸಂಪ್ರದಾಯ ಮರ್ತ್ಬಿಟ್ಟಿದ್ದಾರೆ ಜನ ಎಂದು ಕರೆ ಕಟ್ ಮಾಡಿಸ್ಬಿಟ್ರು. ಮಾವನಿಗೆ ಸಿಟ್ಟು ಜಾಸ್ತಿ, ಆದ್ರೆ ಏನ್ ಮಾಡ್ಲಿ, ಇವನಲ್ಲಿಗೆ ಹೋಗಿ ತಾಳ್ಮೆಯಿಂದ ಜನರ ಮುಂದೆ ನಡ್ಕೊಳ್ತಾನ, ಮೊದಲು ಆಲೋಚಿಸೋಣ ಆಮೇಲೆ ಮಾತಾಡೋಣ ಎಂದುಕೊಳ್ತಾರೆ ಶೈಲಜಾ. ಕಮಲಿ ಕೈಯಲ್ಲಿ ತಿಂಡಿಯನ್ನ ರೂಮಿಗೆ ತರಿಸಿಕೊಂಡು ತಿನ್ನುತ್ತಿದ್ದವನನ್ನ ನೋಡಿ ಕಮಲಿ ಬಳಿ ಬರುವ ಚಾರು, ನಾಳೆಯಿಂದ ಲಕ್ಕಿಗೆ ಏನು ರೂಮಿಗೆ ತಗೊಂಡು ಹೋಗಿ ಸಹಾಯ ಮಾಡಬೇಡ, ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಎಂದಾಗ ಆಯ್ತು ಅಕ್ಕ ಎಂದು ಸುಮ್ಮನಾಗ್ತಾಳೆ ಕಮಲಿ. ಇನ್ಮುಂದೆ ಲಕ್ಕಿಯನ್ನ ಅವನಮ್ಮನ ಇಷ್ಟದಂತೆ ಬದಲಿಸೋದಷ್ಟೇ ಗುರಿ ಅಲ್ವಾ, ಅದಕ್ಕೆ ಮೊದಲು ರೂಮಿಗೆ ಸಪ್ಲೈ ಮಾಡೋದು ನಿಲ್ಲಿಸಲು ಹೇಳಿದ್ಲು. ತಿಂಡಿ ಮುಗಿಸಿ ತನ್ನ ಪಾಡಿಗೆ ಆಫೀಸ್ಗೆ ತಯಾರಾಗುತ್ತಿದ್ದವನ ಫೋನ್ಗೆ ಕರೆ ಮಾಡುವ ಪಿಯಾಲೋ, ಸರ್ ನಾವೀಗ ಅಮೃತಹಳ್ಳಿಗೆ ಹೊರಟಿದ್ದೀವಿ, ಅಲ್ಲಿಗೆ ಹೋಗೋಕೆ ಸಂಜೆ ಆಗುತ್ತೆ ಅಲ್ವಾ ಸರ್, ನಾನು ನಾಳೆ ಬೆಳಿಗ್ಗೆ ಸ್ಕೂಲ್ ಬಳಿ ಹೋಗಿ ಕೇಳಿ ಹೇಳ್ತೀನಿ ಎಂದಾಗ, ತಿಂಡಿ ಮುಗೀತು, ಊಟ ಮುಗೀತು ಅಂತ ಫೋನ್ ಮಾಡೋ ಬದಲು ಕೊಟ್ಟಿರೋ ಕೆಲಸ ಮುಗೀತು ಅಂತ ಕಾಲ್ ಮಾಡು. ಈ ಲಕ್ಕಿ ಸಿಕ್ಕ ಸಿಕ್ಕ ಕಾಲ್ ಪಿಕ್ ಮಾಡೋಕೆ ಫ್ರೀ ಇರಲ್ಲ ಇಡಿಯಟ್ ಎಂದು ಕರೆ ಕಟ್ ಮಾಡಿದ್ದ ಬೀಬಿ. ಬೇಕಿತ್ತ ನನಗೆ ಈ ವಯ್ಯನಿಗೆ ಅಪ್ಡೇಟ್ಸ್ ಕೊಟ್ಟರು ತಪ್ಪು, ಕೊಡ್ದಿದ್ರು ತಪ್ಪು ಎಂದ್ಕೊಂಡು ತೆಪ್ಪಗಾದ. ಹಾಗೆ ತಯಾರಾಗುತ್ತಿದ್ದವನ ತಲೆಯಲ್ಲಿ ಸಂತು ಬಗ್ಗೆ ಆಲೋಚನೆ ಮೂಡಿತ್ತು. ಛೆ, ಎಂಥ ಕೆಲಸ ಮಾಡಿದೆ, ಕ್ಯಾಪ್ಟನ್ಗೆ ಮೋಸವಾಗೋಯ್ತು. ಯಾವುದೋ ತಪ್ಪಿಗೆ ಕ್ಯಾಪ್ಟನ್ ಮನಸ್ಸಿಗೆ ಘಾಸಿ ಮಾಡಿಬಿಟ್ಟೆ, ಮೊದಲು ಸಾರಿ ಕೇಳಬೇಕು ಎಂದು ಆಲೋಚಿಸುವಾಗ ಅವನ ರೂಮ್ ಯಾರೋ ತಟ್ಟಿ ಎಕ್ಸ್ಕ್ಯೂಸ್ ಮೀ ಸರ್ ಎನ್ನಲು ಎಸ್ ಎಂದಿದ್ದ. ಚಾರುಗಾಗಿ ಲಕ್ಕಿ ಬಟ್ಟೆಗಳ ಕಲೆಕ್ಷನ್ಸ್ ಜೊತೆಗೆ ಬ್ಯೂಟಿ ಪ್ರಾಡಕ್ಟ್ಸ್ ತರಿಸಿದ್ದ. ಅವನ್ನೆಲ್ಲ ಟ್ರಾಲಿಯಲ್ಲಿ ತಂದು ರೂಮ್ನಲ್ಲಿರಿಸಿ ನಿಲ್ಲಲು you both can leave now ಎಂದನು. ಅವ್ರು ಹೋಗ್ತಿದ್ದ ಹಾಗೆ ಒಳಗಡೆ ಬರುವ ಚಾರು ಏನೊಂದು ವಿಚಾರಿಸದೆ ತನ್ನ ಮೊಬೈಲ್ ಹಿಡಿದು ಹೋಗುವಾಗ ಅವಳ ಮುಂದೆ ಬಂದು ನಿಂತವ, ವೈಫಿ ನಾಳೆಯಿಂದ ನೀನು ಆ ಕಲೆಕ್ಷನ್ಸ್ ಯೂಸ್ ಮಾಡು, ಅದೆಲ್ಲ ನಿಂದೆ ಎನ್ನಲು ಟ್ರಾಲಿ ಬಳಿ ಹೋಗಿ ಸೀರೆಗಳನ್ನು ನೋಡಿ ಅದರ ಮೇಲೆ ಸಾವಿರಗಟ್ಟಲೆ ರೇಟ್ ಇದ್ದದ್ದು ನೋಡಿ ಹಾಗೆ ಎಲ್ಲ ತರಹದ ಬ್ಯೂಟಿ ಪ್ರಾಡಕ್ಟ್ಸ್ ನೋಡಿ ಅದರ ಬೆಲೆಗಳನ್ನು ಊಹಿಸಲು ಬಲು ಕಷ್ಟವಾದದ್ದು ಕಂಡು, ಇದ್ಯಾವುದೂ ಬೇಡ ನನಗೆ, ನಾನು ಔಟ್ ಹೌಸ್ನಲ್ಲಿರೋ ಬಟ್ಟೆಗಳನ್ನೇ ಹಾಕ್ತೀನಿ, ನನಗೆ ಯಾವ ಬ್ಯೂಟಿ ಪ್ರಾಡಕ್ಟ್ಸ್ ಬೇಕಾಗಿಲ್ಲ ಎಂದು ಹೋಗುವಾಗ, ಇದೆಲ್ಲ ನೀನು ಯೂಸ್ ಮಾಡಲೇಬೇಕು ವೈಫಿ, ಇಲ್ಲ ಅಂದರೆ ಲಕ್ಕಿ ಬಿಡಲ್ಲ ಎನ್ನಲು, ನೀನು ಹೇಳಿದ್ದೆಲ್ಲ ಕೇಳೋಕ್ಕಾಗಲ್ಲ, ಸುಮ್ಮನೆ ಎತ್ಕೊಂಡು ಹೋಗೋಕೆ ಹೇಳು ಇದೆಲ್ಲ ಎಂದು ಹೋದಳು. ಕೊಂಚ ಸಮಯದ ನಂತರ ಔಟ್ ಹೌಸ್ನಲ್ಲಿದ್ದ ಎಲ್ಲ ಬಟ್ಟೆಗಳನ್ನು ಗಾರ್ಡನ್ನಲ್ಲಿ ಬಿಸಾಕಿ ಬೆಂಕಿ ಹಾಕುತ್ತಿದ್ದಾನೆ ಎಂದು ಓಡಿ ಬಂದು ನುಡಿದ ಕಮಿಲಿ ಮಾತು ಕೇಳಿ ಚಾರು ಮತ್ತೆ ಶೈಲಜಾ ಉಜ್ವಲ ಬಂದು ನೋಡಲು ಅದಕ್ಕೆ ಬೆಂಕಿ ಹಾಕಿ ತಮಾಷೆ ನೋಡ್ತಿದ್ದ ಬೀಬಿ. ಏನಿದು ಅಸುರ, ನಿನ್ಗೇನಾದ್ರೂ ಹುಚ್ಚ ಎನ್ನುತ್ತಾ ಅಲ್ಲೇ ಇದ್ದ ನೀರಿನ ಪೈಪ್ ಹಿಡಿದವಳ ಕೈಯಿಂದ ಪೈಪ್ ಕಿತ್ತುಕೊಂಡು ಬಿಸಾಡಿದವ, ಹೇಳು, ನಾನ್ ತರಿಸಿರೋ ಕಲೆಕ್ಷನ್ಸ್ ಬಳಸ್ತೀನಿ ಅಂತ ಹೇಳು, ಇಲ್ಲ ಇನ್ನು ಏನೇನ್ ಸುಡ್ತೀನೋ you can't imagine ಎನ್ನುತ್ತಾ ಅಲ್ಲಿದ್ದ ಗಿಡಗಳಿಗೂ ಎಣ್ಣೆ ಸುರಿಯುವಾಗ ಹೆದರುವ ಚಾರು, ಹಾಕೋತೀನಿ, ನೀನ್ ತರಿಸಿರೋ ಬಟ್ಟೆ ಹಾಕೋತೀನಿ, ಆ ಗಿಡಗಳನ್ನ ಹಾಳು ಮಾಡ್ಬೇಡ ಬಿಡು ಎಂದು ಕಿರುಚಿದಳು. ಪಾಪ ಇವ್ರ ಜಗಳಕ್ಕೆ ಆ ಹಸಿರು ಗಿಡಗಳ ಬಲಿ ಯಾಕೆ ಅಂತ. That's my wifey ಎಂದವ ಅವಳತ್ತ ಬಂದು, ಈ ಲಕ್ಕಿ ವಿರುದ್ಧವಾಗಿ ಏನ್ ನಡೆಯೋಕೆ ಸಾಧ್ಯ ಇಲ್ಲ ವೈಫಿ, ಹಾಗೇನಾದ್ರೂ ನಡೆದ್ರೆ ಅದು ಕನ್ಸಷ್ಟೇ, ನಿನ್ನ ಭ್ರಮೆ ಅಷ್ಟೇ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನುಡಿಯಲು ಏನೊಂದು ನುಡಿಯದ ಚಾರು ಅಲ್ಲಿ ಬಿದ್ದಿದ್ದ ಬಟ್ಟೆ ಬರೆಗಳನ್ನ, ಅದರಲ್ಲೂ ಅವಳ ಚಿಕ್ಕಪ್ಪ ಹಾಕುತ್ತಿದ್ದ ಶರ್ಟ್ ಮತ್ತೆ ದಿಯಾ ಬಳಸುತ್ತಿದ್ದ ದುಪ್ಪಟ್ಟ ನೋಡಿ ಅವಳ ಬರಿಗೈಯಲ್ಲೇ ಬೆಂಕಿ ಹಾರಿಸಲು ಸಾಹಸಕ್ಕಿಳಿದಾಗ ಅವಳನ್ನ ತಡೆಯುವ ಬೀಬಿ, ಏನ್ ಮಾಡ್ತಿದ್ಯಾ ವೈಫಿ, ಬೆಂಕಿ ಅದು ಬಿಡು, ಕೈ ಸುಡುತ್ತೆ ಎಂದು ಅಲ್ಲೇ ಇದ್ದ ನೀರಿನ ಪೈಪ್ ಬಳಸಿ ಬೆಂಕಿಯನ್ನು ಹಾರಿಸುತ್ತಾನೆ. ತಟ್ಟನೆ ಆ ಬಟ್ಟೆಗಳನ್ನ ಕೈಗೆತ್ತಿಕೊಂಡವಳು, ನಿಂಗೆ ಮನುಷ್ಯತ್ವವೇ ಇಲ್ಲ, ಬೆಳಿಗ್ಗೆ ತಾನೇ ಬಟ್ಟೆ ನೋಡಿ ಚಿಕ್ಕಪ್ಪ ದಿಯಾ ಇಬ್ರು ಜೊತೆಲಿದ್ದಾರೆ ಅಂತ ಸಮಾಧಾನ ತಂದ್ಕೊಂಡೆ, ಆದ್ರೆ ಅದಕ್ಕೂ ಬೆಂಕಿ ಹಾಕಿದ್ಯಲ್ಲ, ನೀಚ ನೀನು, ನಿನ್ನ ಆಸೆ ತೀರಿಸ್ಕೊಳ್ಳೋಕೆ ಎಷ್ಟು ಕೀಳ್ ಮಟ್ಟಕ್ಕೆ ಬೇಕಾದ್ರೂ ಇಳಿತೀಯ ಅಲ್ವಾ ಎಂದು ಪ್ರಶ್ನಿಸಿದಾಗ, ನಾನು ಅನ್ಕೊಂಡಿದ್ ಮಾಡೋಕೆ ಏನ್ ಬೇಕಾದ್ರೂ ಮಾಡ್ತೀನಿ, that's me ಎಂದು ಅವಳ ಕೈ ಹಿಡಿದವ.
ಆದ್ರೆ ನೀನ್ ಏನ್ ವೈಫಿ, ಫೈರ್ ಎಕ್ಸ್ಟಿಂಗ್ವಿಷರ್ ಮೈಯಲ್ಲಿದೆ ಅನ್ಕೊಂಡಿದ್ಯಾ ಎಂದವ ತಾನೇ ಹೋಗಿ ಟೂತ್ ಪೇಸ್ಟ್ ತಂದು ಅವಳ ಕೈಗೆ ಹಚ್ಚಲು, ಬಿಡು ನನ್ನ, ಮಾಡೋದ್ ಮಾಡಿ ಮುಲಾಮ್ ಹಚ್ಚೋಕ್ ಬರ್ತೀಯಾ, ಬಿಡು ನನ್ನ ಎಂದು ಕೈ ಬಿಡಿಸಿಕೊಳ್ಳುತ್ತಿದ್ದವಳ ಕೈನ ಗಟ್ಟಿಯಾಗಿ ಹಿಡಿದು ಪೇಸ್ಟ್ ಹಚ್ಚುತ್ತಾ, ಬೇಡ ಅನ್ನೋ ವಸ್ತುವಾಗ್ಲಿ ವ್ಯಕ್ತಿಯಾಗ್ಲಿ ನನ್ನ ಕಣ್ಮುಂದೆ ಇದ್ರೆ ಸಹಿಸಲ್ಲ ನಾನು ಎನ್ನುತ್ತಾ ಅವಳ ಮಾತಿಗೆ ಕಡಿವಾಣ ಹಾಕಿದವನು ಹಾಗೆ ಅವಳ ಕೈಗೆ ಉಫ್ ಮಾಡಿ, ಹಾಗೆ ಇಷ್ಟಪಡೋ ಸಣ್ಣ ಪುಟ್ಟ ಬಿಸಾಡೋ ವಸ್ತುವಾದ್ರೂ ವ್ಯಕ್ತಿಯಾದ್ರೂ ಬಿಡಲ್ಲ ನಾನು, ಏನಾಗೋಕು ಎಂದು ನುಡಿದಾಗ ಉಜ್ವಲ ತಲೆ ಗಿರಗಿರ ಎಂದಿತ್ತು ಅವನ ಹಿಂದಿಲ್ಲ ಮುಂದಿಲ್ಲದ ತಲೆ ಕೆಳಗಾದ ಮಾತಿಗೆ. ಶೈಲಜಾರವರು ಸಣ್ಣ ನಗೆಯನ್ನ ಬೀರಿದ್ರು ಮಗನ ಬಗ್ಗೆ ಚೆನ್ನಾಗಿ ತಿಳಿದ ಹಾಗೆ. ಚಾರು ಮೌನ ತಾಳಿದಾಗ ಕಮಲಿ ಕಮಲಿ ಎಂದು ಕೂಗಿದ. ಆಕೆ ಬಂದು ಹೇಳಿ ಅಣ್ಣಾರೇ ಎಂದಾಗ, ಚಾರು ಕೈಗೆ ಗಾಯ ಆಗಿದೆ, ಯಾವ ಕೆಲಸನೂ ಮಾಡಿಸ್ಬೇಡ, ಎಲ್ಲ ನೀನೇ ಮಾಡು, ಹಠ ಮಾಡಿದ್ರೆ ನನಗೆ ಕಾಲ್ ಮಾಡು ಎಂದಾಗ, ಆಯ್ತು ಅಣ್ಣಾರೇ, ಅಕ್ಕನ ಕೈಯಲ್ಲಿ ಯಾವ ಕೆಲಸನೂ ಮಾಡಿಸಲ್ಲ ಎನ್ನುತ್ತಾಳೆ ಕಮಲಿ. ನಿಂಗೆ ಅಕ್ಕ ಅಣ್ಣ ಇಬ್ರು ಸಂಬಂಧದ ಬಗ್ಗೆ ಗೊತ್ತಾ ಎಂದವನಿಗೆ, ಹ್ಞೂ ಅಣ್ಣ ಎಂದ ಹುಡುಗಿಗೆ, ನೀನು ನನ್ನ ಅಣ್ಣ ಅಂದ್ರೆ ಚಾರುನ ಅತ್ತಿಗೆ ಅನ್ನು, ಇಲ್ಲ ಅವಳನ್ನ ಅಕ್ಕ ಅಂದ್ರೆ ನನ್ನ ಭಾವ ಅನ್ನು ಎಂದಾಗ ಅವನ ಮಾತಿಗೆ ಶೈಲಜಾ ಮತ್ತೆ ನಕ್ಕರು. ಉಜ್ವಲ ತಲೆ ತಿರುಗೋದೊಂದೇ ಬಾಕಿ. ಅಣ್ಣ, ನಿಮ್ಮನ್ನ ಅಣ್ಣ ಅಂತಲೇ ಕರಿತೀನಿ, ಚಾರು ಅಕ್ಕನ ಇನ್ಮೇಲೆ ಅತ್ತಿಗೆ ಅಂತೀನಿ ಎಂದು ಹೋಯಿತು ಆ ಹುಡುಗಿ. ಅವಳು ಹೋದ ಮೇಲೆ ಚಾರು ಬಳಿ ಬರಲು ಅವನನ್ನ ನೋಡಿ ಮನೆಯೊಳಗಡೆ ಹೋಗುತ್ತಿದ್ದವಳ ನಡು ಬಳಸಿ, ವೈಫಿ ಕೋಪ ಬರಿಸ್ಬೇಡ, ಲಕ್ಕಿ ತುಂಬ ಕೆಟ್ಟವನು, ಅದಕ್ಕೆ ನಿಂಗೆ ಯಾವಾಗಲೂ ಸತ್ಯ ಹೇಳ್ತಾನೆ ಇರ್ತೀನಿ ಅಲ್ವಾ Bad Boy ಅಂತ. ನೀನು ನನ್ನ ಕೆಣಕಿದ್ರೆ ಕಷ್ಟ ಅನುಭವಿಸೋದು ನಾನಲ್ಲ, ನೀನೆ. So don't take risk, rest ಮಾಡು, ಮಿಸ್ you ಎನ್ನುತ್ತಾ ಆಫೀಸ್ ಕಡೆ ಹೊರಟನು. ಅವನ ವಿಚಿತ್ರ ಕ್ಯಾರೆಕ್ಟರ್ಗೆ ಚಾರು ಮೊಗದಲ್ಲಿ ಇವನು ಅಸಾಧ್ಯವೆನಿಸಿದಂತೆ ಭಾವನೆ ಬದಲಾಗಿತ್ತು. ಅಚ್ಚರಿಯಾಗಿ ನಿಂತಿರುವಾಗ ಅವಳ ಬಳಿ ಬರುವ ಉಜ್ವಲ, ಲೇ ಏನೇ ನೀನು ಸೊಸೆಯಾಗಿ ಬಂದು ಒಂದ್ ದಿನ ಕಳೆದಿಲ್ಲ, ಆಗ್ಲೇ ರೂಮಲ್ಲಿರೋ ಟಿವಿ ಹೊಡೆದಾಕ್ಸಿದ್ಯಾ, ಈಗ ಈ ಬಟ್ಟೆಗಳು ಏನೇ ಮಾಡ್ತಿದ್ಯಾ, ಲಕ್ಕಿನ ಕೇಳಿಸ್ಬೇಡ, ಅವ್ನು ಏನ್ ಬೇಕಾದ್ರೂ ಮಾಡ್ತಾನೆ, ಓ ಎಂ ಜಿ ಇನ್ಮೇಲಿಂದ ಏನೇನ್ ನೋಡ್ಬೇಕೋ ಎನ್ಕೊಂಡು ಹೋದ್ರೆ ಅವಳ ಬಳಿ ಬರುವ ಶೈಲಜಾ, ಏನ್ ಮಗಳೇ ಈಗ್ಲೂ ಲಕ್ಕಿನ ಬದಲಿಸುವೆ ಅನ್ಸುತ್ತಾ ನಿಂಗೆ, ಅವನ ವಿಚಿತ್ರ ವರ್ತನೆಗೆ ಯಾರ್ ತಾನೇ ಗೆಲ್ತಾರೆ ಹೇಳು ಎಂದು ಮುಂದೆ ನೀನು ಸೋಲುವೆಯಾ ಎನ್ನುವ ನಗು ಬೀರಿ ಹೋದ್ರು. ಮುಂದುವರಿಯುವುದು. ಹೌದಲ್ವಾ? ಇಂತಹ ವಿಚಿತ್ರ ಮನುಷ್ಯನ ಹೇಗೆ ಬದಲಿಸುತ್ತಾಳೆ ಚಾರು? ಹೇಗಿತ್ತು ಎಪಿಸೋಡ್? ನಿಮ್ಮ ಅಭಿಪ್ರಾಯ ತಿಳಿಸೋದು ಮರೆಯದಿರಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.